ನಮಸ್ಕಾರ ಸ್ನೇಹಿತರೆ, ರಿಯಾಲಿಟಿ ಶೋಗಳಲ್ಲಿ ಡಬಲ್ ಮೀನಿಂಗ್ ಜಾಸ್ತಿ ಆಗಿರೋದರ ಬಗ್ಗೆ ವೀಕ್ಷಕರಿಗಂತೂ ಬೇಸರ ಇದ್ದೇ ಇದೆ. ಟಿಆರ್ಪಿ ಜಾಸ್ತಿ ಬರುತ್ತೆ ಎಂಬ ಕಾರಣಕ್ಕೆ ರಿಯಾಲಿಟಿ ಶೋಗಳಲ್ಲಿ ಕಾಮಿಡಿ ಕಂಟೆಂಟ್ ಹೆಸರಿನಲ್ಲಿ ಡಬಲ್ ಮೀನಿಂಗ್ ಡೈಲಾಗ್ಸ್, ಅಶ್ಲೀಲ ಮಾತುಗಳು, ಅಸಭ್ಯ ವರ್ತನೆ ಇತ್ತೀಚೆಗಷ್ಟೇ ಹೆಚ್ಚಾಗುತ್ತಿದೆ. ಇದರಿಂದ ಕೆಲ ಆರ್ಟಿಸ್ಟ್ಗಳಿಗೆ ಮುಜುಗರ, ಅವಮಾನ ಆಗ್ತಿರೋದು ಮಾತ್ರ ಸುಳ್ಳಲ್ಲ. ಇದಕ್ಕೆ ಲೇಟೆಸ್ಟ್ ಉದಾಹರಣೆ nisha ರವಿಕೃಷ್ಣನ್. ಸಕಲೇಶ್ಪುರ ಮೂಲದ ಕನ್ನಡ ನಟಿ nisha ರವಿಕೃಷ್ಣನ್ ಗಟ್ಟಿಮೇಳ ಸೀರಿಯಲ್ ಮುಖಾಂತರ ಕನ್ನಡಿಗರ ಮನೆ ಮಾತಾದವರು nisha ರವಿಕೃಷ್ಣನ್. ಸದ್ಯ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಅಣ್ಣಯ್ಯ ಸೀರಿಯಲ್ನಲ್ಲಿ nisha ರವಿಕೃಷ್ಣನ್ ಅಭಿನಯಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ತೆಲುಗು ಕಿರುತೆರೆಯಲ್ಲೂ nisha ರವಿಕೃಷ್ಣನ್ ಹೆಸರು ಮಾಡ್ತಿದ್ದಾರೆ. ಜೀ ತೆಲುಗಿನಲ್ಲಿ ಪ್ರಸಾರವಾಗುತ್ತಿರುವ ಅಮ್ಮಾಯಿಗಾರು ಸೀರಿಯಲ್ನಲ್ಲಿ nisha ರವಿಕೃಷ್ಣನ್ ನಟಿಸುತ್ತಿದ್ದಾರೆ. ಇವರಿಗೆ ಜೋಡಿಯಾಗಿ ನಟ ಯಶವಂತ್ ಗೌಡ ಕಾಣಿಸಿಕೊಂಡಿದ್ದಾರೆ. ಈ ಹಿಂದೆ ಕನ್ನಡದ ಕನ್ಯಾಕುಮಾರಿ ಸೀರಿಯಲ್ನಲ್ಲಿ ಹೀರೋ ಆಗಿ ಯಶವಂತ್ ಗೌಡ ಅಭಿನಯಿಸಿದ್ದರು. ಜೀ ತೆಲುಗು ವಾಹಿನಿಯಲ್ಲಿ ಸೂಪರ್ ಸೀರಿಯಲ್ ಚಾಂಪಿಯನ್ಶಿಪ್ ನಡೆಯುತ್ತಿದೆ. ಇದರಲ್ಲಿ ಅಮ್ಮಾಯಿಗಾರು ಸೀರಿಯಲ್ನಿಂದ ಹೀರೋ ಯಶವಂತ್ ಗೌಡ ಹಾಗೂ ನಾಯಕಿ nisha ರವಿಕೃಷ್ಣನ್ ಭಾಗವಹಿಸಿದ್ದರು. ಇದೇ ಶೋನಲ್ಲಿ nisha ರವಿಕೃಷ್ಣನ್ಗೆ ಮುಜುಗರ, ಅವಮಾನಕರ ಪ್ರಸಂಗ ಜರುಗಿದೆ. ಇದೇ ರಿಯಾಲಿಟಿ ಶೋನಲ್ಲಿ ಫನ್ ಟಾಸ್ಕ್ ಹೆಸರಿನಲ್ಲಿ ಯಶವಂತ್ ಗೌಡ ತುಟಿಗೆ ಲಿಪ್ಸ್ಟಿಕ್ ಬಳಿಯಲಾಯಿತು. ತಮ್ಮ ನಾಯಕಿ nisha ರವಿಕೃಷ್ಣನ್ ಮುಖದ ಮೇಲೆ ಯಶವಂತ್ ಗೌಡ ಆ ಲಿಪ್ಸ್ಟಿಕ್ ಮಾರ್ಕ್ ಇಡಬೇಕಿತ್ತು. nisha ರವಿಕೃಷ್ಣನ್ ಹಣೆಗೆ ಯಶವಂತ್ ಗೌಡ ಮುತ್ತಿಟ್ರು. ಅಲ್ಲಿಗೆ ಸಾಕು ಎಂಬಂತೆ ಯಶವಂತ್ ಗೌಡಗೆ nisha ರವಿಕೃಷ್ಣನ್ ತಲೆ ಅಲ್ಲಾಡಿಸಿ ಸನ್ನೆ ಮಾಡಿದ್ರು. ಆದ್ರೆ ಶೋ ಆಂಕರ್ಗಳು ಕೇಳಲೇ ಇಲ್ಲ. ಮತ್ತೊಂದು ಮುತ್ತಿಡಲು nisha ರವಿಕೃಷ್ಣನ್ ಅವರ ಕತ್ತು ಹಿಡಿದರು ಯಶವಂತ್ ಗೌಡ. ಆಗ ಅಕ್ಷರಶಃ nisha ರವಿಕೃಷ್ಣನ್ ಗಾಬರಿ ಬಿದ್ದರು. nisha ರವಿಕೃಷ್ಣನ್ ಗಾಬರಿ ಬಿದ್ದಿದ್ದನ್ನೇ ಕಾಮಿಡಿ ಮಾಡಲಾಯಿತು. ಬಳಿಕ ಆಂಕರ್ಗಳ ಒತ್ತಾಯದ ಮೇಲೆ ಯಶವಂತ್ ಗೌಡ ಸಹ ಮುತ್ತು ಕೊಡಲು ಮುಂದಾದ್ರು. ಒಲ್ಲದ ಮನಸ್ಸಿನಿಂದಲೇ, ಬೇಸರದಿಂದಲೇ ರಿಯಾಲಿಟಿ ಶೋನಲ್ಲಿ ಬಲವಂತವಾಗಿ ಮುತ್ತಿಡಿಸಿಕೊಂಡರು nisha ರವಿಕೃಷ್ಣನ್. ತಮಗಿದು ಇಷ್ಟವಿಲ್ಲ ಅಂತ nisha ರವಿಕೃಷ್ಣನ್ ಬಾಯ್ಬಿಟ್ಟು ಹೇಳಲಿಲ್ಲ. ಆದರೆ ಅವರ ಮುಖದ ಭಾವ ಅನ್ಕಂಫರ್ಟಬಲ್ ಆಗಿರೋದನ್ನ ಸಾರಿ ಸಾರಿ ಹೇಳ್ತಿತ್ತು. ಸದ್ಯ ಈ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು ವೀಕ್ಷಕರು ಸಹ ಛೀಮಾರಿ ಹಾಕಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.